ಹಾಯ್ ಫ್ರೆಂಡ್ಸ್, ಅನ್ನ ಏನಾದ್ರು ಸ್ವಲ್ಪ ಉಳಿದಿತ್ತು ಅಂದರೆ ನೀವು ಅದರಲ್ಲೇ ಅಕ್ಕಿ ರೊಟ್ಟಿ ಮಾಡಿ ಮತ್ತು ಎಣ್ಗಾಯಿ ಪಲ್ಯ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ನೋಡಿ. ನಾನೀಗ ಜಾರಿಗೆ ಹಾಕ್ಕೊಂಡಿದ್ದೀನಿ. ಚೂರೇ ಚೂರು ನೀರು ಹಾಕ್ಕೊಂಡು ಇದನ್ನು ರುಬ್ಕೋಬೇಕು. ಸೊ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಹಾಕ್ಕೊಂಡು ಇದನ್ನು ರುಬ್ಕೊಳ್ಳಿ. ಅನ್ನನ ಈ ಥರ ನುಣ್ಣಗೆ ರುಬ್ಕೋಬೇಕು. ಈಗ ಬಾಣಲೆ ಬಿಸಿಗೆ ಇಟ್ಕೊಂಡು ಅದಕ್ಕೆ ರುಬ್ಬಿರುವಂಥ ಅನ್ನನ ಹಾಕ್ತಾ ಹೋಗಬೇಕು. ಸೊ ಇದು ಒಂದು ಕುದಿ ಬರ್ತಾ ಇದೆ ಅನ್ನುವಾಗ ಒಂಚೂರು ತಿರುಗಿಸ್ಕೊಂಡ್ಬಿಟ್ಟು ಇದಕ್ಕೆ ಅಕ್ಕಿ ಹಿಟ್ಟನ್ನು ಹಾಕ್ತಾ ಹೋಗಬೇಕು. ಸೊ ಈ ಕುದಿ ಬರುವಾಗ ಚೂರು ಚೂರೇ ಅಕ್ಕಿ ಹಿಟ್ಟನ್ನು ಹಾಕ್ಕೋಬೇಕು. ಅಕ್ಕಿ ಹಿಟ್ಟು ಹಾಕ್ತಾ ಮಿಕ್ಸ್ ಮಾಡ್ಕೊ ಹೋಗಬೇಕು. ಇದು ಆಲ್ಮೋಸ್ಟ್ ಮುದ್ದೆ ಥರ ಮಾಡ್ಕೊಳ್ಳಿ. ಹದ ನೋಡ್ಕೊಂಡು ನೋಡ್ಕೊಂಡು ಹಿಟ್ಟು ಹಾಕ್ಕೋಬೇಕು. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಆಫ್ ಮಾಡ್ಕೋಬೇಕಾಗುತ್ತೆ. ಹಿಟ್ಟು ನಾದಕ್ಕಾಗಲ್ಲ ಅಂದರೆ ಬಿಸಿ ಇದ್ದಾಗ ಸ್ವಲ್ಪ ತಾರದಕ್ಕೆ ಬಿಟ್ಬಿಟ್ಟು ಮುಚ್ಚಿಡಬೇಕು. ಅದಾದಮೇಲೆ ಆರಿದ ಮೇಲೆ ನಾದ್ಕೊಳ್ಳಿ. ಇದನ್ನು ಸ್ಪೂನಲ್ಲೇ ಈ ಥರ ಮಾಡಿದ್ದೀನಿ. ಎತ್ತಿಟ್ಬಿಡೋಣ. ಸೊ ಈಗ ಆರಿದೆ. ಇದನ್ನೀಗ ಚೆನ್ನಾಗಿ ನಾದ್ಕೋಬೇಕು ಹಿಟ್ಟನ್ನು. ಹಿಟ್ಟು ನಾದಷ್ಟು ರೊಟ್ಟಿ ಚೆನ್ನಾಗಿ ಬರುತ್ತೆ. ಈ ಥರ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ನಾದ್ಕೊಂಡು ಮತ್ತೆ ಮುಚ್ಚಿಡಬೇಕು. ಸೊ ಈ ಥರ ಮಾಡಿದ ಮೇಲೆ ಮುಚ್ಚಿಡಬೇಕು. ಇದನ್ನು ನಾದಿಟ್ಕೊಂಡಿದ್ದೀನಿ, ಈಗ ಮುಚ್ಚಿಡ್ತಾ ಇದ್ದೀನಿ. ಪಲ್ಯ ಮಾಡೋದು ಹೇಳ್ಕೊಡ್ತೀನಿ ನೋಡಿ. ಇದಕ್ಕೆ ಬದನೆಕಾಯಿ ತೊಗೊಂಡಿದ್ದೀನಿ.
ಒಂದು ಅರ್ಧ ಕೆ ಜಿಯಷ್ಟು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಅರ್ಧ ಬಟ್ಲಷ್ಟು ತೆಂಗಿನ ತುರಿ, ಅದಾದಮೇಲೆ ಹತ್ತರಿಂದ ಹನ್ನೆರಡು ಸಣ್ಣಕ್ಕಿರೋ ಹಸಿಮೆಣಸು, ಅದಾದಮೇಲೆ ಒಂದು ಅರ್ಧ ಇಂಚು ಶುಂಠಿ, ಒಂದು ಮೂರು ನಾಲ್ಕು ಸಣ್ಣ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಸೊ ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆ ಹಣ್ಣು ತೊಗೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಗರಂ ಮಸಾಲ ಪೌಡರು, ಉಪ್ಪು ರುಚಿಗೆ ತಕ್ಕಷ್ಟು, ಧನಿಯಾ ಪೌಡರು, ಇದೆಲ್ಲ ಹಾಕಿ ಹೆಂಗೆ ಮಾಡೋದು ಎಣ್ಗಾಯಿ ಪಲ್ಯ ಅಂತ ಹೇಳ್ಕೊಡ್ತೀನಿ. ಮಿಕ್ಸಿ ಜಾರಿಗೆ ಈಗ ತೆಂಗಿನ ತುರಿನ ಹಾಕೋಣ. ಅದಾದಮೇಲೆ ಕೊತ್ತಂಬರಿ ಹಾಕಬೇಕು. ನೆಕ್ಸ್ಟು ಹಸಿಮೆಣಸು, ಹುಣಸೆ ಹುಳಿ, ಅದಾದಮೇಲೆ ಬೆಳ್ಳುಳ್ಳಿ ಮತ್ತು ಶುಂಠಿನ ಹಾಕಬೇಕು. ಇದಿಷ್ಟು ಹಾಕ್ಕೊಂಡು ರುಬ್ಕೋಬೇಕು. ಸ್ವಲ್ಪ ನೀರು ಹಾಕ್ಬಿಟ್ಟು ಈಗ ಇದನ್ನು ರುಬ್ಕೊಳ್ಳೋಣ. ಒಂದು ಬಟ್ಲಿಗೆ ಈಗ ರುಬ್ಬಿರೋಂಥ ಮಿಶ್ರಣನ ಹಾಕ್ಕೊಳ್ಳಿ. ಅದಕ್ಕೆ ಧನಿಯಾ ಪೌಡರು, ಉಪ್ಪು ರುಚಿಗೆ ತಕ್ಕಷ್ಟು, ನೆಕ್ಸ್ಟು ಗರಂ ಮಸಾಲ, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಕಲರ್ ಬೇಕು ಅಂದರೆ ಚೂರು ಖಾರದ ಪುಡಿ ಬೇಕಾದ್ರೆ ಹಾಕ್ಕೋಬೋದು. ಮತ್ತು ಖಾರದ ಪುಡಿ ತುಂಬ ಹಾಕ್ಕೋಬಾರ್ದು, ಈಗಾಗಲೇ ಹಸಿಮೆಣಸು ಹಾಕಿರೋದ್ರಿಂದ. ಈಗ ಬದನೆಕಾಯಿನ ಹೇಗೆ ಹೆಚ್ಕೋಬೇಕಂತ ತೋರಿಸ್ತೀನಿ. ಸೊ ಈ ಥರ ಸ್ಲಿಟ್ ಮಾಡಿ ಈ ಥರ ಮಾಡ್ಕೊಂಡ್ಬಿಟ್ಟು ಇದ್ರೊಳಗಡೆ ಮಸಾಲೆ ತುಂಬಬೇಕು. ಸೊ ಕುಕ್ಕರ್ ಇಟ್ಟು ಬಿಸಿ ಆದಮೇಲೆ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಅದಾದಮೇಲೆ ಈರುಳ್ಳಿ ಹೆಚ್ಕೊಂಡಿದ್ದನ್ನು ಹಾಕಬೇಕು. ನೆಕ್ಸ್ಟು ನೋಡಿ, ಈ ಥರ ಮಸಾಲೆ ಎಲ್ಲ ತುಂಬ್ಕೊಂಡಿದ್ದೀನಲ್ಲ ಬದನೆಕಾಯಿ, ಇದನ್ನೀಗ ಹಾಕಬೇಕು.
ರುಬ್ಬಿರುವಂಥ ಮಿಶ್ರಣದ ನೀರನ್ನೆಲ್ಲ ಹಾಕ್ಬಿಟ್ಟು ಈಗ ಕುಕ್ಕರ್ ಮುಚ್ಚಬೇಕಾಗತ್ತೆ. ಸೊ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ತ್ರೀ ವಿಸಲ್ಸ್ ಹಾಕಿಸಿ. ಸೊ ಈ ಥರ ಈಗ ಮೂರು ವಿಸಲ್ ಹಾಕುತ್ತೆ. ಹಾಕಿದ ಮೇಲೆ ಅದನ್ನು ಇಳಿಸ್ಬೇಕಾಗತ್ತೆ. ಅದಾದಮೇಲೆ ನೆಕ್ಸ್ಟ್ ನಾವು ರೊಟ್ಟಿ ಸ್ಟಾರ್ಟ್ ಮಾಡ್ಕೊಳ್ಳೋಣ. ರೊಟ್ಟಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಈ ಥರ ಮೂರು ವಿಸಲ್ ಹಾಕಿದ್ಮೇಲೆ ಇದನ್ನು ಇಳಿಸ್ಕೊಂಡು ಬಿಡಬೇಕು ಕುಕ್ಕರ್ನ. ಸೊ ರೊಟ್ಟಿಗೆ ದಣಕ ಮಾಡಿ ಇಟ್ಕೊಂಡಿದ್ದು ರೆಡಿ ಇದೆ. ಸೊ ಅದಕ್ಕೊಂದು ಚಪಾತಿ ಮಣೆ ಥರ ತಗೊಳ್ಳಿ, ಅಕ್ಕಿ ಹಿಟ್ಟು, ಅದಾದಮೇಲೆ ಒಳ್ಳೆ ನೀರು ತಗೊಂಡು ಅದರಲ್ಲಿ ಒಂದು ಬಟ್ಟೆ ಥರ ಇಟ್ಕೊಂಡಿದ್ದೀನಿ. ಅಂದರೆ ರೊಟ್ಟಿ ತಟ್ಟುವಾಗ ಅದಕ್ಕೆ ನೀರು ಹಾಕಬೇಕು. ಹೆಂಚಿಟ್ಟಿದ್ದೀನಿ. ಈಗ ಶುರು ಮಾಡೋಣ, ರೊಟ್ಟಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಸೊ ಈ ಥರ ಇದನ್ನು ಉಂಡೆ ಮಾಡಿಕೊಂಡು ಚೆನ್ನಾಗಿ ನಾದಿದ್ದೀನಿ ಇದನ್ನು. ನೀವು ಕೈಯಲ್ಲಿ ಬೇಕಾದ್ರೂ ಈ ಥರ ತಟ್ಕೋಬೋದು, ಇಲ್ಲ ಟೈಮ್ ಇಲ್ಲ ಅಂದರೆ ಈ ಥರ ಲಟಣ್ಗೆ ಹೇಳ್ಬೇಕಾದ್ರೂ ಚಪಾತಿ ಉಜ್ಜಿದಂಗೆ ಉಜ್ಕೋಬೋದು. ಹೆಂಚು ಮೇಲೆ ಬೇಕಾದ್ರೆ ಒಂದೆರಡು ಹನಿ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಅದನ್ನು ಫುಲ್ ಎಲ್ಲ ಕಡೆ ಸವರ್ಕೊಳ್ಳಿ. ಅದಾದಮೇಲೆ ಈ ಥರ ರೊಟ್ಟಿ ಹಾಕ್ಕೊಳ್ಳಿ. ಈಗ ಇದಕ್ಕೆ ಸೊ ಬಟ್ಟೆಯಿಂದ ನೀರನ್ನು ಹಾಕಬೇಕು ಎಲ್ಲ ಕಡೆ. ಕೆಲವರು ರೊಟ್ಟಿ ತಟ್ಟೋದು ಇಷ್ಟ ಅಂದರೆ ಈ ಥರ ತಟ್ಕೋಬೋದು ನೋಡಿ. ಒಂದು ಸೈಡ್ ಬಂದಿದೆ, ಈಗ ತಿರುಗಿಸಾಕೋಣ. ಚೆನ್ನಾಗಿ ತಟ್ಕೋಬೇಕು ರೊಟ್ಟಿನ, ಹೈ ಫ್ಲೇಮಲ್ಲೇ ಇಡಬೇಕು. ಸೊ ಇನ್ನೊಂದು ಕಡೆಯಲ್ಲಿ ಪಲ್ಯ ಆಗಿದೆಯಾ ನೋಡೋಣ. ನೋಡಿ ಯಾವ ಥರ ಆಗಿದೆ ಅಂತ. ಸೊ ಇದನ್ನು ಸ್ವಲ್ಪ ಹೊತ್ತೊಂದು ಎರಡು ನಿಮಿಷ ಸ್ಟವ್ ಮೇಲೆ ಇಡಬೇಕಷ್ಟೇ ಈಗ. ಸೊ ನೋಡಿ, ಅಕ್ಕಿ ರೊಟ್ಟಿ ಮತ್ತು ಎಣ್ಣೆಗಾಯಿ ಪಲ್ಯ ಎಷ್ಟು ಸಿಂಪಲಾಗಿ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀನಿ. ನನಗೆ ಅನ್ಸಂಗೆ ರೊಟ್ಟಿ ಪಲ್ಯ ಅಂದರೆ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ನೀವು ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ.